ಸ್ಟಾರ್ಗಳಿಗಾಗಿಯೇ ಬ್ಯೂಟಿಕ್ ಅನ್ನ ಓಪನ್ ಮಾಡಿದ್ಲು D ಗೆಳತಿ. RR ನಗರದಲ್ಲಿ ರೆಡ್ ಕಾರ್ಪೊರೇಟ್ ಸ್ಟುಡಿಯೋ ಅಂದ್ರೆ 777 ರೆಡ್ ಕಾರ್ಪೊರೇಟ್ ಸ್ಟುಡಿಯೋವನ್ನ ಪ್ರಾರಂಭಿಸಿದ್ಲು. ಸೊ ಇಲ್ಲಿ ಸಿನಿಮಾ ಸ್ಟಾರ್ಸು, ಕಿರುತೆರೆ ನಟಿಯರು ಈ ಬ್ಯೂಟಿಕ್ನ ಗ್ರಾಹಕರು. ಈ ಬ್ಯೂಟಿಕ್ಗೆ, ಬ್ಯೂಟಿಕ್ ಅಲ್ಲ ಅದು ಬೋಟಿಕ್. ನಾನ್ ಬ್ಯೂಟಿಕ್ ಬ್ಯೂಟಿಕ್ ಅಂತೀನಿ, ಯಾಕಂದ್ರೆ ನಮಗೂ ನಿಮ್ಗೂ ಬರೀ ಬ್ಯೂಟಿಕ್ಕಿಗೆ ಹೋಗೋ ಅಭ್ಯಾಸ, ಬೋಟಿಕ್ಕಿಗೆ ಹೋಗೋ ಅಭ್ಯಾಸ ಇಲ್ವಲ್ಲ ನಮಗೆ. ಸೊ ಈ ಬೋಟಿಕ್ ಅಲ್ಲಿ ಮಿನಿಮಮ್ ಪ್ರೈಸೇ 25,000 ರೂಪಾಯಿ. ಅಂದ್ರೆ ನೀವು ಒಂದು ಬ್ಲೌಸ್ನ ತಗೊಂಡೋಗಿ ಮಿನಿಮಮ್ ಹೊಲ್ಸಿ ಅಂತ ಕೊಟ್ರೆ ಅದಕ್ಕೆ ನಿಮಗೆ 25,000 ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಇನ್ನು ಈ ಬ್ಲೌಸ್ಗಳಲ್ಲೂ ಕೆಟಗರಿ ಇದೆ, A B C D ಅಂತ ಹೇಳಿ ಕೆಟಗರಿ ಇದೆ. ಈ ಕೆಟಗರಿಲೂ ಸಹ ಅಲ್ಲೂ ಡಿಸೈನ್ಗೆ ತಕ್ಕಂಗೆ ರೇಟ್ಗಳು. ಇನ್ನು ಎ ಗ್ರೇಡ್ ಕೆಟಗರಿ ಬ್ಲೌಸ್ ಅಲ್ಲಿ ಎ ಗ್ರೇಡ್ ಅಂತ ಹೇಳಿದ್ರೆ ಅಲ್ಲಿ ಆ ಎ ಗ್ರೇಡ್ ತಗೊಂಡವರೆಲ್ಲ ಗ್ರಾಹಕರು ಯಾರು ಗೊತ್ತಾ? ಸೆಲೆಬ್ರಿಟಿಗಳು ಮಾತ್ರ. ಎ ಗ್ರೇಡ್ ಬ್ಲೌಸ್ಗೆ ಡಿಸೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ, 2-3 ಲಕ್ಷ ಚಾರ್ಜ್ ಆಗುತ್ತೆ. ಅಂದ್ರೆ ನೀವು ಯಾವ ಡಿಸೈನ್ ಹೇಳ್ತೀರೋ ಆ ಡಿಸೈನ್ ಮಾಡ್ಕೊಡ್ತಾರೆ. ಅದಕ್ಕೆ 2ರಿಂದ 3, 4, 5, 10 ಲಕ್ಷ ತನಕನೂ ಆಗುತ್ತೆ. ಇದನ್ನ ತಗೊಂಡವ್ರು ಯಾರು ಹೇಳಿ? ಸೆಲೆಬ್ರಿಟಿಗಳು. ಸೊ ಇನ್ನು ಬಿ ಗ್ರೇಡ್ ಬ್ಲೌಸು ಅದನ್ನ ಕೇಳೋರು ಯಾರು ಹೇಳಿ? ರಾಜಕಾರಣಿಗಳ ಪತ್ನಿಯರು, ಬಿಸ್ನೆಸ್ ಮ್ಯಾನ್ಸು, ಅವ್ರ ಮಕ್ಕಳು, ಅವರೆಲ್ಲರೂ ಸಹ ಕೇಳುವಂಥದ್ದು ಬಿ ಕೆಟಗರಿಲಿ. ಸೊ ಇದಕ್ಕೂ ಸಹ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಂತ ಹೇಳಿದ್ರೆ ಬಿ ಕೆಟಗರಿ ಅಂತ ಹೇಳಿದ್ರೆ 1ರಿಂದ 2 ಲಕ್ಷ ಡಿಸೈನ್ಗೆ ಡಿಪೆಂಡ್. ನಾನು ಅವಾಗಿಂದ ಹೇಳ್ತೀನಿ ಡಿಸೈನಿಗೆ ಡಿಪೆಂಡ್. ಸೊ ಡಿಸೈನಿಗೆ ಡಿಪೆಂಡ್, ಡಿಸೈನ್ ನೀವು ಜಾಸ್ತಿ ಕೊಟ್ರೆ ಇನ್ನೂ 5 ಲಕ್ಷ 10 ಲಕ್ಷ ಹಂಗೆಲ್ಲ ಹೋಗುತ್ತೆ ಈಕೆ ಸ್ಟುಡಿಯೋದಲ್ಲಿ. ಇನ್ನು ಶ್ರೀಮಂತರು ಹಾಕೋ ಸಿ ಗ್ರೇಡ್ ಬ್ಲೌಸ್ಗಳಿಗೆ ಇನ್ನೊಂದು ಸ್ವಲ್ಪ ಜನ ಹಾಕೋರು 50ರಿಂದ 70 ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ. ಇನ್ನು ಜನಸಾಮಾನ್ಯರು ಅಂದ್ರೆ ಮಧ್ಯಮ ವರ್ಗದವರು ಡಿಸೈನ್ ಬ್ಲೌಸ್ಗೆ ನಾನು ಮಿನಿಮಮ್ 25,000 ಅಂತ ಹೇಳಿದೆ. ಸೊ ನಿಮ್ಮ ಡಿಸೈನ್ಗೆ ತಕ್ಕಂಗೆ ಆ ಒಂದು 25,000 ನಮಗೆ ಇಲ್ಲ ಬೇಡಪ್ಪ ಇಷ್ಟೆಲ್ಲ ಕಾಸ್ಟ್ ಬೇಡ, ನಾವು ಹಾಕಲ್ಲ, ಸ್ವಲ್ಪ ಡಿಸೈನ್ ಕಮ್ಮಿ ಮಾಡಲಿ ಅಂತ ಹೇಳಿದಾಗ ಒಂದು 5,000 10,000ದೆಲ್ಲ ಸಿಗುತ್ತೆ. ಇನ್ನು ಬನ್ನಿ ಕೇಳಿ ಇಲ್ಲೊಂದು ಗಮ್ಮತ್ತು, ವೆಡ್ಡಿಂಗ್ ಬ್ಲೌಸ್. ನೀವು ಮದುವೆ ಮನೆಗೆಲ್ಲ ಬ್ಲೌಸ್ ಹೊಲಿಸ್ತಿರಲ್ಲ, ಅದ್ರದ್ದೇನಾದ್ರೂ ರೇಟ್ ಕೇಳಿದ್ರೆ ನೀವು ತಲೆ ಸುತ್ತಿ ಅಲ್ಲೇ ಬಿದ್ದಿರ್ತೀರ. ಯಾಕೆ ಹೇಳಿ? ವೆಡ್ಡಿಂಗ್ ಬ್ಲೌಸ್ಗೆ ಚಾರ್ಜ್ ಮಾಡೋದು 3ರಿಂದ 10 ಲಕ್ಷದವರೆಗೆ. ಡಿಪೆಂಡ್ಸ್ ಏನ್ ಹೇಳಿ ಡಿಸೈನ್. ನೋಡ್ಬೋದು, ಆಕೆ ಹಾಕಿದಾಳಲ್ಲ ಪವಿತ್ರಾ ಗೌಡ, ಕೆಲವೊಂದೊಂದು ವೆಡ್ಡಿಂಗ್ ತರದ್ದು ಫೋಟೋ ಶೂಟ್ ಮಾಡಿಸಿದಾರಲ್ಲ, ಆ ಫೋಟೋ ಶೂಟಿಗೆ ಹಾಕಿರೋ ಬ್ಲೌಸ್ಗಳ ಚಾರ್ಜಸ್ ಎಷ್ಟು ಅನ್ಕೊಂಡ್ರಿ? 3ರಿಂದ 10 ಲಕ್ಷದವರೆಗಿದೆ. ಇನ್ನು ಅಲ್ಲಿ ಹೋಗಿರ್ತಾರಲ್ವ ಸೆಲೆಬ್ರಿಟಿಗಳು, ಅಲ್ಲಿ ಹೋಗೋದೇ ಸೆಲೆಬ್ರಿಟಿಗಳು, ಕಿರುತೆರೆ ಸೆಲೆಬ್ರಿಟಿಗಳು, ಹಿರುತೆರೆ ಸೆಲೆಬ್ರಿಟಿಗಳು. ಸೊ ಅವರು ಸಹ ನೋಡಿ ಡಿಸೈನ್ ಡಿಸೈನ್ ಆಗಿರೋ ಡ್ರೆಸ್ಗಳನ್ನ ಯಾವ ತರ ಹಾಕೋ, ಇದಕ್ಕೆಲ್ಲ ನೀವೇನು ಓ ಇದೇನಪ್ಪ ಕಟ್ ಕಟ್ಟಿದೆ ಎಲ್ಲ ಕಡೆನೂ, ಏನೋ ಕಮ್ಮಿ ಇರ್ಬೋದು ಅಂತ ನೀವ್ ಅನ್ಕೊಂತೀರಾ? ಇಲ್ಲ, ಖಂಡಿತ ಇಲ್ಲ. ಈ ಒಂದೊಂದು ಡ್ರೆಸ್ಗಳಿಗೆಲ್ಲ 10 ಲಕ್ಷ, 5 ಲಕ್ಷ, ಮಿನಿಮಮ್ 50,000, 30,000ದಿಂದ ಸ್ಟಾರ್ಟು ಒಂದೊಂದು ಡ್ರೆಸ್ಗಳು ಸಹ. ಈ ತರ ಡ್ರೆಸ್ಗಳು ನೀವು ಫ್ಯಾಷನ್ ಶೋಗೆ ಕ್ಯಾಟ್ ವಾಕ್ ಮಾಡ್ತೀರಲ್ವಾ, ಆ ಡ್ರೆಸ್ಗಳೇನು ಓ ಒಂದ್ 1,000 ರೂಪಾಯಿ 2,000 ರೂಪಾಯಿ ಸಿಗುತ್ತೆ ಅನ್ಕೊಂಡ್ರ ಪವಿತ್ರ ಗೌಡ ಶಾಪಲ್ಲಿ? ಇಲ್ಲ, ಖಂಡಿತ ಇಲ್ಲ. 1,50,000 ಇಲ್ಲ 2 ಲಕ್ಷ, ಡಿಪೆಂಡ್ಸ್ ಡಿಸೈನ್. ನೋಡಿ ಅಲ್ಲಿ ಹಾಕೊಂಡು ಹೇಗೆ ಫೋಟೋ ಶೂಟ್ ಮಾಡಿಸಿದ್ದಾರೆ ಎಲ್ಲ ಸೆಲೆಬ್ರಿಟಿಗಳು ಅಂತ ಹೇಳ್ಬಿಟ್ಟು. ಮಿನಿಮಮ್ ಒಂದು ಕುರ್ತಾಕ್ಕೆ 5,000 ರೂಪಾಯಿ ಮಿನಿಮಮ್ ಆರ್ಡಿನರಿ ಕುರ್ತಾ. ನೀವು ಹೇಳ್ಬೋದೇ ಗುರು ಮಲ್ಲೇಶ್ವರಮಲ್ಲಿ 500 ರೂಪಾಯಿ ಸಿಗುತ್ತೆ ಅಂತ, ಅದೇ ಕುರ್ತಾಕ್ಕೆ ಅಲ್ಲಿ 5,000 ರೂಪಾಯಿ. ಸೊ ಎಲ್ಲೂ ನೋಡಿ ಎಲ್ಲಾ ಸೆಲೆಬ್ರಿಟಿಗಳು ಸಹ ಫೋಟೋ ಶೂಟ್ ಮಾಡಿಸ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಡಿಸೈನ್ ಡಿಸೈನಿನ ಬಟ್ಟೆ ಹಾಕ್ಬಿಟ್ಟು ಫೋಟೋ ಶೂಟ್ ಅನ್ನ ಮಾಡಿಸ್ತಾರೆ. ನೋಡ್ತಾ ಇರ್ಬೋದು ನೀವು, ಗಮನಿಸ್ತಾ ಇರ್ಬೋದು ವಿಜುವಲ್ಸ್ ಅಲ್ಲಿ. ನೋಡಿ ಅಲ್ಲಿ ಒಂದು ಸ್ಯಾರಿ ಆಗಿರ್ಬೋದು. ಪವಿತ್ರ ಇವು ಸೊನಾಲ್ ನೋಡಿ ಒಂದು ಡ್ರೆಸ್ ಹಾಕಿದ್ದಾರೆ. ಸೊ ಈ ಡ್ರೆಸ್ಸಿಗೆ ಸಹ 3ರಿಂದ ಒಂದು 5 ಲಕ್ಷ ಇರಬಹುದು.